ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ಇವತ್ತಿನ ವಿಡಿಯೋ ಟಾಪಿಕ್ ಅಂತಂದರೆ, ಯಾರೆಲ್ಲ ಹೊಸದಾಗಿ ಯೂಟ್ಯೂಬನ್ನು ಕ್ರಿಯೇಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀರೋ ಅಥವಾ ಯಾರೆಲ್ಲ ಯೂಟ್ಯೂಬನ್ನು ಹೊಸದಾಗಿ ಕ್ರಿಯೇಟ್ ಮಾಡಿದಿರೋ, ನೀವು ದಯವಿಟ್ಟು ಈ ರೀತಿಯ ಕ್ಯಾಟಗರಿಯನ್ನು ಆಯ್ಕೆ ಮಾಡ್ಕೋಬೇಡಿ. ಈ ರೀತಿ ಕ್ಯಾಟಗರಿನ ನೀವು ಒಂದು ವೇಳೆ ಆಯ್ಕೆ ಮಾಡಿದರೆ ನಿಮ್ಮ ಚಾನೆಲ್ monetization ಆಗೋದು ಡೌಟು. ಒಂದು ವೇಳೆ monetization ಆದರೂ ಕೂಡ ನೀವು ಇದರಿಂದ ಹಣ ಗಳಿಸೋದಕ್ಕೆ ಆಗೋದಿಲ್ಲ. ನಾವು ಯೂಟ್ಯೂಬ್ಗೆ ಯಾಕೆ ಬರ್ತೀವಿ ಅಂತಂದರೆ, ಸ್ವಲ್ಪ ಏನಾದರೂ ಹಣ ಸಿಗುತ್ತೆ ಅಂತ, ಸ್ವಲ್ಪ ಇನ್ನೂ ಒಂದು ಹೆಸರು ಮಾಡ್ತೀವಿ ಅಂತ ಯೂಟ್ಯೂಬ್ಗೆ ಬಂದಿರ್ತೀವಿ. ಸೊ ಈ ರೀತಿ ನಾವು ಕ್ಯಾಟಗರಿಯನ್ನು ಆಯ್ಕೆ ಮಾಡೋದ್ರಿಂದ ನಮ್ಮ ಒಂದು ಚಾನೆಲ್ ಏನಿದೆ ಅದು monetization ಆಗಲಿಲ್ಲ ಅಂತಂದರೆ ನಾವು ಇಲ್ಲಿ ಯೂಟ್ಯೂಬಲ್ಲಿ ಬಂದು ಏನು ಪ್ರಯೋಜನ? ಸೊ ಹಾಗಾಗಿ ಇಲ್ಲಿ ನಾನು ಕೆಲವೊಂದು ಕ್ಯಾಟಗರಿನ ಬರೆದಿಟ್ಕೊಂಡಿದ್ದೀನಿ. ಸೊ ಈ ರೀತಿ ಕ್ಯಾಟಗರಿನ ಯಾರು ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಒಂದು ವೇಳೆ ಮಾಡಿದ್ರು ನೀವು ಆ ಕ್ಯಾಟಗರಿನ ಚೇಂಜ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಯಾವೆಲ್ಲ ಕ್ಯಾಟಗರಿ ಇದಾವೆ ಅಂತ ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ಮಾಡ್ತಿದ್ರು, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮಾತ್ರ ಲೈಕನ್ನು ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ನಾವು ಒಂದು ಯೂಟ್ಯೂಬನ್ನು ಕ್ರಿಯೇಟ್ ಮಾಡೋದು ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಅಥವಾ ಏನೋ ಸ್ವಲ್ಪ ಅರ್ನಿಂಗ್ ಮಾಡೋಕ್ಕೆ ನಾವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರ್ತೀವಿ. ಸೊ ಅದರಲ್ಲಿ ನಮ್ಮ ಚಾನಲ್ monetization ಆಗಲಿಲ್ಲ ಅಂತಂದರೆ ನಾವು ಇಷ್ಟು ದಿನಗಳವರೆಗೆ ಮಾಡಿಕೊಂಡು ಬಂದಂಥ ಒಂದು ಪ್ರಯತ್ನ ಏನಿದೆ ಅದು ವ್ಯರ್ಥ ಆಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ, ಈ ರೀತಿಯಾದಂಥ ನೀವು ಏನಾದರೂ ಒಂದು ಕ್ಯಾಟಗರಿನ ಮಾಡಿದರೆ ಅದನ್ನು ಈಗಲೇ ಕೂಡ ಚೇಂಜ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಮೊದಲನೇದಾಗಿ ಒಂದನೇ ರೂಲ್ಸ್ನ ಅಂದರೆ ಒಂದನೇ ಕ್ಯಾಟಗರಿನ ನೀವು ಯಾವುದು ಮಾಡಬಾರ್ದು ಅಂತ ಇಲ್ಲಿ ತಿಳಿಸ್ಕೊಡ್ತೀನಿ. ಈ ಮೂವಿ ಸಾಂಗ್ ಅಥವಾ ಈ ಒಂದು ಫಿಲ್ಮ್ ಹಾಡಿರ್ತಾರೆ ನೋಡಿ, ಆ ಹಾಡುಗಳಿಗೆ ನೀವು ಡ್ಯಾನ್ಸನ್ನು ಮಾಡಿ ಆ ಒಂದು ವಿಡಿಯೋನ ನೀವು ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡೋದನ್ನು ಮಾಡ್ತಿರ್ತಿಲ್ಲ. ಈ ರೀತಿ ಚಾನಲ್ಗಳನ್ನ ದಯವಿಟ್ಟು ಯಾರು ಮಾಡೋಕೆ ಹೋಗ್ಬೇಡಿ. ಯಾಕಂತಂದರೆ ಅದರಿಂದ ನಿಮ್ಮ ಚಾನಲ್ ಏನೋ monetization ಆಗ್ಬೋದು, ಬಟ್ ಅದರಿಂದ ಬರುವಂಥ ಹಣ ನಿಮಗೆ ಬರಲ್ಲ. ಬದಲಾಗಿ ಆ ಯಾವ ಒಂದು ಹಾಡನ್ನು ನೀವು ಹಾಕಿರ್ತೀರೋ ಅವರಿಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಯಾಕಂತಂದರೆ ಕಾಪಿರೈಟ್ ಸ್ಟ್ರೈಕ್ ಅನ್ನೋದು ನಿಮಗೆ ಬೀಳುವಂಥ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದರೆ ಈ ಹಾಡು ಬೇರೆಯವ್ರದ್ದಾಗಿರುತ್ತೆ. ಸೊ ಅವರ ಹಾಡನ್ನು ನೀವು ಕದ್ದುಬಿಟ್ಟು ಮಾಡಿದರೆ ಅನ್ನೋ ರೀತಿಯಲ್ಲಿ ಅದು ಬರುತ್ತೆ. ಇದು ಯೂಟ್ಯೂಬಲ್ಲಿ ಏನಾಗುತ್ತೆ ಅಂತಂದರೆ, ಇದನ್ನು ಕಾಪಿರೈಟ್ ಕ್ಲೇಮ್ಗಾಗಿ ಅವರು ನಿಮಗೆ ಈ ಒಂದು ವಿಡಿಯೋ ಮೇಲೆ ಕಾಪಿರೈಟ್ ಕ್ಲೇಮನ್ನು ಅವರು ಹಾಕ್ಬೋದು. ಯಾರಂದರೆ ಯಾರು ಒರಿಜಿನಲ್ ಹಾಡಿದಾರಲ್ಲ ಅವರು. ಸೊ ಹಾಗಾಗಿ ಈ ರೀತಿ ಚಾನಲ್ ನೀವು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಿಮ್ಮ ಚಾನಲ್ monetization ಆದರೂ ಕೂಡ ಕಾಪಿರೈಟ್ ಕ್ಲೇಮ್ ಬಂದರೆ ಆ ಒಂದು ಕಾಪಿರೈಟ್ ಕ್ಲೇಮ್ ಬಂದಂಥ ಒಂದು ವಿಡಿಯೋಗೆ ಏನಾಗುತ್ತೆ, ಬಂದಂಥ ಹಣ ಏನಿದೆ ಅದೆಲ್ಲ ಕೂಡ ಒರಿಜಿನಲ್ ಯಾರು ಇರ್ತಾರಲ್ಲ ಹಾಡಿದವ್ರಿಗೆ ಅಥವಾ ಆ ಒಂದು ಸಾಂಗನ್ನು ಖರೀದಿ ಮಾಡಿರ್ತಾರಲ್ಲ ಅವರಿಗೆ ಹೋಗುತ್ತೆ. ಸೊ ಹಾಗಾಗಿ ಈ ರೀತಿ ಕ್ಯಾಟಗರಿನ ದಯವಿಟ್ಟು ಮಾಡಕ್ಕೆ ಹೋಗ್ಬಿಡಿ. ಅಂತಂದರೆ ನೀವು ಶಾರ್ಟ್ಸ್ ಹೇಳ್ತಲ್ಲ ನಾನು, 4ರಿಂದ 5 ನಿಮಿಷ ಹಾಡು ಇರ್ತಲ್ಲ, ಆ ಹಾಡಿಗೆ ನೀವು ಕೊರಿಯೋಗ್ರಾಫ್ ಮಾಡಿಬಿಟ್ಟು ಡ್ಯಾನ್ಸ್ ಮಾಡಿಬಿಟ್ಟು ಅದನ್ನು ನೀವು ಒಂದು ವಿಡಿಯೋ ಮಾಡಿಬಿಟ್ಟು ಅದನ್ನು ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ಚಾನಲ್ monetization ಆದರೂ ಕೂಡ ನಿಮಗೆ ದುಡ್ಡು ಬರಲ್ಲ. ನಿಮ್ಮ ಕಾಪಿರೈಟ್ ಸ್ಟ್ರೈಕ್ ಬಂದು ನೀವು ಒಂದು ಮಾಡಿದಂಥ ಎಫರ್ಟ್ ಎಲ್ಲ ಏನಾಗುತ್ತೆ, ಆ ಒಂದು ಒರಿಜಿನಲ್ ಇರುವಂಥ ಒಂದು ಹಾಡನ್ನ ತೊಗೊಂಡಿರ್ತಾರಲ್ಲ ಅವರಿಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ರೀತಿ ಚಾನಲ್ನ ಮಾಡಿದರೆ ನೀವು ದಯವಿಟ್ಟು ಅದನ್ನು ಈ ಕೂಡಲೇ ಕ್ಯಾನ್ಸಲ್ ಮಾಡಿಬಿಟ್ಟು ಬೇರೆ ಒಂದು ಕ್ಯಾಟಗರಿನ ನೀವು ಆಯ್ಕೆ ಮಾಡ್ಕೊಳ್ಳಿ. ಇನ್ನು ಎರಡನೇದೇನಪ್ಪ ಅಂತಂದರೆ, ಇನ್ನೊಂದೇನಪ್ಪ ಅಂತಂದರೆ, ನೀವೊಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ, ಒಂದು ಸಾಂಗ್ ಆಗಿರ್ಬೋದು, ಅದು ಕವಿತೆ ಆಗಿರ್ಬೋದು, ಈ ರೀತಿ ಒಂದು ನೀವು ವಿಡಿಯೋನ ಒಂದು ಕ್ಯಾಟಗರಿನ ಆಯ್ಕೆ ಮಾಡಿರ್ತೀರ. ಬಟ್ ಅದರಲ್ಲಿ ಏನಿದೆ, ಜಸ್ಟ್ ಒಂದು ಲೈನ್ಸ್ ಬರ್ತಾ ಇರುತ್ತೆ, ಗಾದೆ ಮಾತಾಗಿರ್ಬೋದು, ಒಗಟಾಗಿರ್ಬೋದು, ಕವಿತೆ ಆಗಿರ್ಬೋದು. ಆದರೆ ಬ್ಯಾಕ್ಗ್ರೌಂಡಲ್ಲಿ ಬೇರೆ ಒಂದು ಸೌಂಡನ್ನು ಹಾಕಿರ್ತೀರ, ಅದರಲ್ಲಿ ನಿಮ್ಮ ವಾಯ್ಸ್ ಇರಲ್ಲ, ನಿಮ್ಮ ಒಂದು ಫೇಸ್ ಇರಲ್ಲ. ಈ ರೀತಿ ಚಾನಲ್ ನೀವು ಮಾಡೋದ್ರಿಂದ ಏನಾಗುತ್ತೆ, ಅದಕ್ಕೂ ಕೂಡ ನಿಮಗೆ ಚಾನಲ್ monetization ಆಗೋದಿಲ್ಲ. ಏನಪ್ಪ ಅಂತಂದರೆ, youtube ಏನು ಹೇಳುತ್ತೆ ಅಂತಂದರೆ, ಈ ರೀತಿ ಚಾನಲ್, ಈ ಒಂದು youtube ನ್ನು ಒಂದು ವಿಡಿಯೋ ಮಾಡ್ಬೇಕಂತಂದರೆ ಅದರಲ್ಲಿ ನಿಮ್ಮ ಮುಖ ಇರಬೇಕು, ಅಥವಾ ನಿಮ್ಮ ವಾಯ್ಸ್ ಇರಬೇಕು, ಅಥವಾ ನೀವೇನಾದರೂ ಅದರಲ್ಲಿ ಒಂದು ಎಫರ್ಟನ್ನು ಹಾಕಿರಬೇಕು. ಸಾಂಗ್ ನಿಮ್ದಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಿಮ್ದಾಗಿರಲ್ಲ, ಮತ್ತು ಕವಿತೆ ಕೂಡ ನಿಮ್ದಾಗಿರಲ್ಲ. ಯಾರ್ದೋ ಬರೆದಿರುವಂಥ ಕವಿತೆನ ತಂದಲ್ಲಿ ಹಾಕಿರ್ತೀರ, ಅಥವಾ ಯಾವುದೊಂದು ಮ್ಯೂಸಿಕನ್ನು ತಂದು ಹಾಕಿರ್ತೀರ, ಅಥವಾ ಯಾವುದೊಂದು ಫೋಟೋನ ತಂದು ಆ ವಿಡಿಯೋದಲ್ಲಿ ಹಾಕಿರ್ತೀರ. ಸೊ ಅದರಲ್ಲಿ ನಿಮ್ಮ ಶ್ರಮ ಕಾಣೋದಿಲ್ಲ. ಹಾಗಾಗಿ ಇದನ್ನು youtube channel ಏನು ಮಾಡ್ತಾರೆ ಅಂದರೆ ಇದನ್ನು ಕನ್ಸಿಡರ್ ಮಾಡಲ್ಲ. ಸೊ ಹಾಗಾಗಿ ಈ ರೀತಿ ಚಾನಲ್ ಕೂಡ monetization ಆಗಲ್ಲ. ಇದು ಎರಡನೇದಾಯ್ತು. ಇನ್ನು ಮೂರನೇದೇನಪ್ಪ ಅಂತಂದರೆ, ನಿಮ್ಮ ಒಂದು youtube ಚಾನಲ್ನಲ್ಲಿ ಬೇರೆಯವರ ವಿಡಿಯೋನ ತಂದು ಪೇಸ್ಟ್ ಮಾಡಿಬಿಟ್ಟು ಅದನ್ನು ನಿಮ್ಮ youtube ಚಾನಲಲ್ಲಿ ನೀವು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಕೂಡ monetization ಆಗಲ್ಲ. ಇದರಿಂದ ನಿಮ್ಮ ಚಾನಲ್ ಡಿಲೀಟ್ ಆಗೋ ಸಾಧ್ಯತೆ ಇರುತ್ತೆ. ಅಂತಂದರೆ ಬೇರೆಯವರು ಮಾಡಿದಂಥ ವಿಡಿಯೋ ಅದು ವೈರಲ್ ಆಗಿದೆ ಅಂತ ಅಂದ್ಕೊಂಡ್ಬಿಟ್ಟು, ಜಾಸ್ತಿ ವೈರಲ್ ಆಗಿದೆ ಅಂತ ಅಂದು ಅದನ್ನು ತಂದುಬಿಟ್ಟು ನಮ್ಮ ಒಂದು ಚಾನಲ್ನ ಕಾಪಿ ಪೇಸ್ಟ್ ಮಾಡಿ ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ಅದನ್ನು ಹಾಕಿದರೆ ಅದು ರೀಯೂಸ್ ಕಂಟೆಂಟ್ ಬರುತ್ತೆ, ಮತ್ತು ಅದರಿಂದ ನಿಮ್ಮ ಚಾನಲ್ ಕೂಡ ಡಿಲೀಟ್ ಆಗೋ ಸಾಧ್ಯತೆ ಇರುತ್ತೆ. ಇದರಿಂದ monetization ಆಗೋದಿಲ್ಲ. ಅದರಲ್ಲಿ ನಿಮ್ಮ ಏನಾದರೂ ಪ್ರಯತ್ನ ಒಂದು ಕಾಣಬೇಕಂತ youtube ಅವರು ಹೇಳ್ತಾರೆ. ಸೊ ಇದು ಮೂರನೇದಾಯಿತು. ಇನ್ನು ನಾಲ್ಕನೇದೇನಪ್ಪ ಅಂತಂದರೆ, ರಿಮಿಕ್ಸ್ ಸಾಂಗ್ಗಳನ್ನು ಮಾಡಿಬಿಟ್ಟು ನೀವು ಒಂದು ನಿಮ್ಮ youtube ಲ್ಲಿ ಹಾಕುವಂತಿಲ್ಲ. ಶಾರ್ಟ್ಸ್ ಹೇಳ್ತಲ್ಲ ನಾನು, ಫುಲ್ ಲೆಂತ್ ವಿಡಿಯೋ ಇರುತ್ತಲ್ಲ ಅದರಲ್ಲಿ ಹೇಳ್ತಾ ಇದ್ದೀನಿ. ರಿಮಿಕ್ಸ್ ಜಾನಪದ ಆಗಿರ್ಬೋದು, ಈ ಕನ್ನಡ ಆಗಿರ್ಬೋದು, ಈ ಎಲ್ಲ ರಿಮಿಕ್ಸ್ ಮಾಡಿಬಿಟ್ಟು ಒಂದು ಹಾಡನ್ನು ಮಾಡಿಬಿಟ್ಟು ನೀವು ವಿಡಿಯೋ ಮಾಡಿಬಿಟ್ಟು ಅದನ್ನು ನೀವು youtube ಲ್ಲಿ ಹಾಕಿದರೆ ಈ ರೀತಿ ಚಾನಲ್ ಕೂಡ ಏನಾಗುತ್ತೆ, monetization ಆಗಲ್ಲ. ಇದನ್ನು ನೀವು ಮೊದಲು ತಿಳ್ಕೊಬೇಕಾಗಿರುತ್ತೆ. ಸೊ ಈ ರೀತಿ ಚಾನಲ್ಗಳು monetization ಆಗಲ್ಲ. ಇನ್ನು ಐದನೇದೇನಪ್ಪ ಅಂತಂದರೆ, ಸೆಕ್ಸುವಲ್ ಕಂಟೆಂಟ್ ಆಗಿರ್ಬೋದು, ಅಥವಾ ಯಾರಿಗಾದರೂ ಬೈತಿರುವಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಸೆಕ್ಸುವಲ್ ಫೋಟೋ ಆಗಿರ್ಬೋದು, ಈ ರೀತಿ ವಿಡಿಯೋಗಳನ್ನ ಮಾಡಿಬಿಟ್ಟು ಅಥವಾ ಎಲ್ಲೇ ಒಂದು ಸೆಕ್ಸುವಲ್ ವಿಡಿಯೋ ನಡೀತಾ ಇದ್ದರೆ ಅದನ್ನು ನೀವು ಮಾಡಿಬಿಟ್ಟು ಅದನ್ನು ಒಂದು youtube ಲ್ಲಿ ಹಾಕೋದಾಗಲಿ, ಅಥವಾ ಈ ಬೇಯೋ ರೀತಿಯಾದಂಥ ಒಂದು ವಿಡಿಯೋ, ಅಸಹ್ಯವಾಗಿ ಬೇಯುವಂಥ ಇರುತ್ತಲ್ಲ ಆ ರೀತಿ ಒಂದು ವಿಡಿಯೋಗಳನ್ನ youtube ಲ್ಲಿ ಹಾಕೋದ್ರಿಂದಾಗಿ ಹಾಗಾಗಿ ನಿಮ್ಮ ಚಾನಲ್ monetization ಆಗಲ್ಲ. ದಯವಿಟ್ಟು ಈ ರೀತಿ ಇರುವಂಥ ಒಂದು ಸೆಕ್ಸುವಲ್ ಕಂಟೆಂಟ್ ಆಗಿರ್ಬೋದು, ಅಥವಾ ಈ ರೀತಿ ಬೇಯುವಂಥ ಒಂದು ಕಂಟೆಂಟ್ ಆಗಿರ್ಬೋದು, ಈ ರೀತಿ youtube ಗೆ ವಿರುದ್ಧವಾಗಿರುವಂಥ ಕಂಟೆಂಟ್ಗಳನ್ನ ತಂದು ನೀವು youtube ಲ್ಲಿ ಹಾಕೋದ್ರಿಂದ ನಿಮ್ಮ ಚಾನಲ್ monetization ಆಗಲ್ಲ. ದಯವಿಟ್ಟು ಇದನ್ನು ಕೂಡ ನೀವು ಮಾಡೋಕ್ಕೆ ಹೋಗಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ನೀವು AI ಇಂದ ಕ್ರಿಯೇಟ್ ಮಾಡಿರುವಂಥ ವಿಡಿಯೋನ ನೀವು ಹಾಕಿದರೆ ಅಲ್ಲಿ ಒಂದು ಆಪ್ಷನ್ ನಿಮಗೆ ಬರುತ್ತೆ. ಏನಂತಂದರೆ, ನೀವು AI ಇಂದ ಕ್ರಿಯೇಟ್ ಮಾಡಿಬಿಟ್ಟು ಇದನ್ನು ನೀವು ಹಾಕಿದರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂತ ಹಾಕಿ ಅಂತ ಅಲ್ಲಿ ಕೇಳುತ್ತೆ. ಸೊ ನೀವು ಎಸ್ ಅಂತಲೂ ಕೊಡದೆ ನೋ ಅಂತಲೂ ಕೊಡದೆ ಡೈರೆಕ್ಟಾಗಿ ವಿಡಿಯೋ ಅಪ್ಲೋಡ್ ಮಾಡಿದರೆ ಅದರಿಂದ ಕೂಡ ನಿಮ್ಮ ಚಾನಲ್ monetization ಆಗಲ್ಲ. ಯಾಕಂತಂದರೆ ನೀವು ಸುಳ್ಳು ಹೇಳಿಬಿಟ್ಟು ವಿಡಿಯೋದಲ್ಲಿ youtube ಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ ಅಂತ ಯೂಟ್ಯೂಬರ್ ತಿಳ್ಕೊತಾರೆ. ಸೊ ಅಲ್ಲಿ ಅವ್ರು ಕೊಡ್ತಾರೆ, ನೀವು AI ಇಂದ ಜನರೇಟ್ ಮಾಡಿಬಿಟ್ಟು ವಿಡಿಯೋನ ಹಾಕಿದ್ರೆ ಎಸ್ ಅನ್ನಿ, ಇಲ್ಲಾಂದ್ರೆ ನೋಡಿ ಅಂತ. ಸೊ ನೀವು ಮಾಡಿದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ಇಲ್ಲ ಅಂತ ಹಾಕಿ. ಅದ್ಬಿಟ್ಟು ನೀವು ಯಾವುದನ್ನು ಆಪ್ಷನ್ನ ಯೂಸ್ ಮಾಡದೆ ಅಪ್ಲೋಡ್ ಮಾಡಿದರೆ ಅದರಿಂದ ಕೂಡ ನಿಮ್ಮ ಚಾನಲ್ monetization ಆಗೋದಿಲ್ಲ. ಸೊ ಇದು ನಿಮಗೆ ನೆನಪಿರಲಿ ಅಂತ ಕೇಳ್ಕೊತೀನಿ. ಇನ್ನು ಎರಡನೇದೇನಪ್ಪ ಅಂತಂದರೆ, youtube ಲ್ಲಿ ಏನು ಕೇಳುತ್ತೆ ಅಂತಂದರೆ, ನೀವು ಜೆನ್ಯೂನ್ ಆಗಿ ನಿಮ್ಮ ಸಬ್ಸ್ಕ್ರೈಬರನ್ನು ಮಾಡಿ ಅಥವಾ ನಿಮ್ಮ ವಾಚ್ ಅವರ್ಸನ್ನು ನೀವು ಕಂಪ್ಲೀಟ್ ಮಾಡಿ ಅಂತ. ಸೊ ಇದರಿಂದ ನಿಮ್ಮ ಚಾನೆಲ್ ಏನಾಗುತ್ತೆ, ಗ್ರೋ ಆಗ್ಬೋದು. ಈಗ ಏನಪ್ಪ ಅಂತಂದ್ರೆ ನಾನು ತಿಳಿಸ್ಕೊಡ್ತೀನಿ. ಈಗ ನಾವು ವಾಚ್ ಅವರ್ಸ್ ನಮ್ಮ ಕಡೆ ಆಗ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ ಅಂತ ನಾವು ಏನು ಮಾಡ್ತೀವಿ, ಯಾರೋ ಒಬ್ರು ಹೇಳಿದಾರೆ ನಮಗೆ, ಸೊ ಇಲ್ಲಿ ನಾವು ಇಷ್ಟು ದುಡ್ಡನ್ನು ಕೊಟ್ಟರೆ ನಮಗೆ ಇಷ್ಟು ಅವರು ವಾಚ್ ಅವರ್ಸನ್ನು ಕೊಡ್ತಾರೆ ಮತ್ತು ಇಷ್ಟು ನಮ್ಮ ಸಬ್ಸ್ಕ್ರೈಬರ್ಸನ್ನು ಖರೀದಿ ಮಾಡಿ ಕೊಡ್ತಾರೆ ಅಂತ ಇರುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಸಬ್ಸ್ಕ್ರೈಬರ್ಸನ್ನು ಖರೀದಿ ಮಾಡ್ತೀರಾ, ವಾಚ್ ಅವರ್ಸನ್ನು ಕೂಡ ಖರೀದಿ ಮಾಡ್ತೀರಾ. ಅಲ್ಲಿ ನಿಮ್ಮ ಚಾನೆಲ್ ಏನಾಗುತ್ತೆ, monetization ಆಗಲ್ಲ. ನೀವು ಏನಿದ್ರು ಜೆನ್ಯೂನ್ ಆಗಿ ನಿಮ್ಮ ಸ್ವತಃ ಪ್ರಯತ್ನದಿಂದ ವಾಚ್ ಅವರ್ಸ್ ಆಗಿರ್ಬೋದು ಅಥವಾ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ನೀವು ಪಡೆದುಕೊಳ್ಬೇಕಾಗಿರುತ್ತೆ. ಈ ರೀತಿ ಏನಾದರೂ ನೀವು ಮಾಡಿದರೆ ಅಲ್ಲಿ ಕೂಡ ನಿಮ್ಮ ಚಾನೆಲ್ monetization ಆಗೋದು 100% ಡೌಟು. ಸೊ ಈ ರೀತಿ ಯಾರು ಮಾಡೋಕೆ ಹೋಗ್ಬೇಡಿ. ಜೆನ್ಯೂನ್ ಆಗಿ ನಿಮ್ಮ ವಾಟ್ಸಪ್ಪನ್ನು, ಸಾರಿ, ನಿಮ್ಮ ವಾಚ್ ಅವರ್ಸನ್ನು ಮತ್ತು ನಿಮ್ಮ ಸಬ್ಸ್ಕ್ರೈಬರ್ಸನ್ನು ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡಿದ್ರೆ ಕೂಡ ನಿಮ್ಮ ಏನಿದೆ youtube ನ್ನು monetization ಆಗಲ್ಲ ಮತ್ತು ಇದರಿಂದ ನಿಮ್ಮ ಚಾನಲ್ಗೆ ಹೊಡೆತ ಬೀಳುವಂಥ ಚಾನ್ಸಸ್ ಇರುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಕೆಲವು ಜನ ಫೇಕ್ ಸಬ್ಸ್ಕ್ರೈಬರ್ಸನ್ನು ಮಾಡ್ಕೋತಾರೆ. ಅಂತಂದರೆ ದುಡ್ಡು ಕೊಟ್ಟು ಸಬ್ಸ್ಕ್ರೈಬರ್ಸನ್ನು ಮಾಡ್ಕೋತಾರೆ. ಅಮೌಂಟ್ ಕೊಟ್ಬಿಟ್ಟು ನಮಗೆ ಈ 1K subscribers ಬೇಕು, ಅಥವಾ ಒಂದು ದಿನದಲ್ಲಿ ನಿಮಗೆ 1K subscribe ಮಾಡ್ತೀವಿ, ಅಥವಾ ಎಷ್ಟು ದುಡ್ಡು ಕೊಟ್ಟರೆ ನಿಮಗೆ ಒಂದು ಗಂಟೆಯಲ್ಲಿ 1K subscribe ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ ನೋಡಿ. ಆ ರೀತಿ ನೀವು ದುಡ್ಡು ಕೊಟ್ಟು ಮಾಡ್ಕೊಂಡಿದ್ರೆ ಅದು youtube ಅವ್ರಿಗೆ ಗೊತ್ತಾಗುತ್ತೆ. ಅದರಿಂದ ನಿಮ್ಮ ಚಾನಲ್ ಡಿಲೀಟ್ ಆಗೋ ಸಂಭವ ಇರುತ್ತೆ ಮತ್ತು ನಿಮ್ಮ ಚಾನಲ್ monetization ಕೂಡ ಆಗಲ್ಲ. ನೀವು ಏನಿದ್ರು ಜೆನ್ಯೂನ್ ಆಗಿ ನಿಮಗೆ ಒಂದು ವರ್ಷ ಟೈಮನ್ನು ಕೊಟ್ಟಿದ್ದಾರೆ, ಅಷ್ಟರೊಳಗೆ ನೀವು ಸಬ್ಸ್ಕ್ರೈಬರ್ಸನ್ನು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಒಂದು ವರ್ಷ ಆದರೂ ಕೂಡ ಏನು ಭಯ ಪಡಬೇಕಾಗಿಲ್ಲ. ನಿಮಗೆ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳೋಕ್ಕೆ ಒಂದು ವರ್ಷ ಟೈಮ್ ಇಲ್ಲ. ಯಾವಾಗ ಬೇಕಾದ್ರೂ ನಿಮಗೆ ಒಂದು ವರ್ಷ ಸಬ್ಸ್ಕ್ರೈಬ್ ಅಂದರೆ 1000 ಸಬ್ಸ್ಕ್ರೈಬರ್ಸ್ ಆಗ್ಬೋದು. ಬಟ್ ವಾಚ್ ಅವರ್ಸ್ ಏನಿದೆ ಅದು ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗಲೇಬೇಕು 4000. ಇಲ್ಲಾಂದರೆ ನಿಮ್ಮ ಚಾನಲ್ monetization ಆಗಲ್ಲ. ಅಂತಂದರೆ ಇವತ್ತಿಂದ ಹಿಡಿದು ಮುಂದಿನ ವರ್ಷ ಇದೇ ದಿನಕ್ಕೆ ಒಂದು ವರ್ಷ ಆಗುತ್ತೆ. ಅದರಿಂದ ಅದಕ್ಕಿಂತ ಮುಂಚೆ ಒಂದಿನ, ಇದರಿಂದ ಇವತ್ತಿನ ದಿನ ನಾಳೆ ಹೋಗ್ಬಿಟ್ಟು ನಾಳೆ ದಿನ ಆದರೆ ಅಲ್ಲಿ ಒಂದು ದಿನ ಮೈನಸ್ ಆಗಿಬಿಟ್ಟು ಒಂದಿನ ಪ್ಲಸ್ ಆಗುತ್ತೆ. ಅಂತಂದರೆ ನಾಳೆ ದಿನಕ್ಕೆ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅಂದರೆ ಒಂದು ವರ್ಷ ಒಂದು ವರ್ಷ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಹಾಗಂದ್ರೆ ನೀವು ಒಂದು ವರ್ಷ ಒಳಗೆ ನೀವು 4000 ವಾಚ್ ಅವರ್ನ ಮಾಡಲಿಲ್ಲ ಅಂತಂದರೆ ನಿಮ್ಮ ಚಾನಲ್ monetization ಆಗಲ್ಲ ಅಂತಲ್ಲ. ಅವರು ಈ ದಿನದ ಹಿಡಿದು ಮುಂದಿನ ವರ್ಷದ ಇದೇ ದಿನದ ತನಕ ಒಂದು ವರ್ಷ ಹಿಡಿತಾರೆ. ಅಲ್ಲಿ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಡೇಗೆ ಏನಾಗುತ್ತೆ, ಅದು ಮುಂದಿನ ದಿನ ಆಗಿ ಕನ್ವರ್ಟ್ ಆಗುತ್ತೆ. ಅಲ್ಲಿಂದ ನಿಮ್ದು ಏನಾಗುತ್ತೆ, ಮತ್ತೆ ಒಂದು ದಿನ ವಾಚ್ ಅವರ್ಸ್ ಕಡಿಮೆ ಆಗಿಬಿಡುತ್ತೆ. ಆ ದಿನದ ಎಷ್ಟು ವಾಚ್ ಅವರ್ ಇತ್ತಲ್ಲ ಅದು ಕಡಿಮೆ ಆಗಿಬಿಟ್ಟು ಮತ್ತೆ ಅಲ್ಲಿಂದ ನಿಮಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಈ ರೀತಿ ನಿಮಗೆ ವಾಚ್ ಅವರ್ಸ್ ಏನಾಗಿದೆ ಅದು ಕಂಪ್ಲೀಟ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಈ ರೀತಿಯಾದಂಥ ಯಾರು ಕೂಡ ಮಾಡೋಕೆ ಹೋಗ್ಬೇಡಿ. ಈ ರೀತಿ ಕಂಟೆಂಟ್ ಯಾರೆಲ್ಲ ಮಾಡ್ಬೇಕಂತ ಅನ್ಕೊಂಡಿದ್ದೆ ಅಥವಾ ಮಾಡಿದರು, ದಯವಿಟ್ಟು ಚಾನಲ್ನ ನೀವು ಚೇಂಜ್ ಮಾಡಿಬಿಟ್ಟು ಬೇರೆ ಇರುವಂಥ ಒಂದು ಕಂಟೆಂಟನ್ನು ಯೂಸ್ ಮಾಡಿಕೊಂಡು ಮತ್ತು ಕ್ಯಾಟಗರಿನ ಯೂಸ್ ಮಾಡಿಕೊಂಡು ಚಾನಲ್ನ ಗ್ರೋ ಮಾಡ್ಕೊಳ್ಳಿ. ಮತ್ತು ಫೇಕ್ ಸಬ್ಸ್ಕ್ರೈಬರ್ಸನ್ನು ಮತ್ತು ಪೇಡ್ ಸಬ್ಸ್ಕ್ರೈಬ್ಸನ್ನು ತೊಗೋಬೇಡಿ. ದುಡ್ಡು ಕೊಟ್ಟು ವಾಚ್ ಅವರ್ಸನ್ನು ಖರೀದಿ ಮಾಡೋದಾಗಿರ್ಬೋದು ಅಥವಾ ದುಡ್ಡು ಕೊಟ್ಟು ಸಬ್ಸ್ಕ್ರೈಬ್ಸನ್ನು ತೊಗೊಳೋದಾಗಿರ್ಬೋದು, ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಇದರಿಂದ ನಿಮ್ಮ ಚಾನಲ್ ಗ್ರೋ ಆಗಲ್ಲ ಮತ್ತು ನಿಮಗೆ ಮುಂದೆ ಹೊಡೆತ ಬೀಳುವಂಥ ಸಾಧ್ಯತೆ ಇರುತ್ತೆ. ಎಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.